ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ನಾವು ಯುಪಿಐ ಪೇಮೆಂಟ್ ಮತ್ತು ಜಿಎಸ್‌ಟಿ ನೋಟಿಸ್ ಬಗ್ಗೆ ಮಾತಾಡಿದ್ವಿ. 40 ಲಕ್ಷ ರೂಪಾಯಿ ವಹಿವಾಟು ದಾಟಿದ್ರೆ ಏನ್ ಮಾಡಬೇಕು, ರಾಜಿ ತೆರಿಗೆ ಅಂದ್ರೇನು ಅಂತ ವಿವರವಾಗಿ ಹೇಳಿದ್ವಿ. ಆದರೆ ಈ ನೋಟಿಸ್ಗಳ ಬಿಸಿ ಈಗ ಮತ್ತಷ್ಟು ಹೆಚ್ಚಾಗಿದೆ. ಸರ್ಕಾರದ ಈ ಕ್ರಮವನ್ನು ವಿರೋಧಿಸಿ ಕರ್ನಾಟಕದ ಸಣ್ಣ ಪುಟ್ಟ ವ್ಯಾಪಾರಿಗಳ ಸಂಘ ಜುಲೈ 25ರಂದು ರಾಜ್ಯಾದ್ಯಂತ ಬಂದ್ಗೆ ಕರೆ ನೀಡಿದೆ. ಈ ಬೆಳವಣಿಗೆಗಳ ಮಧ್ಯೆ ವಾಣಿಜ್ಯ ತೆರಿಗೆ ಇಲಾಖೆ ಮತ್ತಷ್ಟು ಸ್ಫೋಟಕ ಮಾಹಿತಿಗಳನ್ನು ಹೊರಹಾಕಿದೆ. ಜೊತೆಗೆ ತೆರಿಗೆ ತಪ್ಪಿಸಲು ಕೆಲವರು ಹಿಡಿದಿರುವ ಅಡ್ಡದಾರಿಯನ್ನು ಪತ್ತೆ ಹಚ್ಚಿದೆ. ಹಾಗಾದ್ರೆ ಸರ್ಕಾರದ ಅಧಿಕೃತ ಸ್ಪಷ್ಟನೆ ಏನು? ಏನದು ವ್ಯಾಪಾರಿಗಳು ಹಿಡಿದಿರುವ ಹೊಸ ಅಡ್ಡದಾರಿ? ಮುಂದೆ ಏನಾಗಬಹುದು? ಎಲ್ಲವನ್ನು ವಿವರವಾಗಿ ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ Karnataka Matters ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಮೊದಲಿಗೆ ವ್ಯಾಪಾರಿಗಳ ಆತಂಕ ಮತ್ತು ಬಂದ್ಗೆ ವಾಣಿಜ್ಯ ತೆರಿಗೆ ಇಲಾಖೆ ಉತ್ತರ ನೀಡಿದೆ. ಈ ಬಗ್ಗೆ ಜುಲೈ 17ರಂದು ಅಧಿಕೃತ ಪ್ರಕಟಣೆ ಹೊರಡಿಸಿದೆ. ಇದರಲ್ಲಿ ಪ್ರಮುಖವಾಗಿ ಎರಡು ಅಂಶಗಳಿವೆ. ಅಂಶ 1, ಇದು ಯುಪಿಐ ತೆರಿಗೆ ಅಲ್ಲ ಅಂತ ಇಲಾಖೆ ಮತ್ತೊಮ್ಮೆ ಸ್ಪಷ್ಟಪಡಿಸಿದೆ. ನಾವು ಯುಪಿಐ ಮೇಲೆ ತೆರಿಗೆ ಹಾಕ್ತಿಲ್ಲ. ಜಿಎಸ್‌ಟಿ ಇರೋದು ನಿಮ್ಮ ಒಟ್ಟು ವ್ಯಾಪಾರದ ಮೇಲೆ. ನೀವು ಹಣವನ್ನ ನಗದಲ್ಲಾದ್ರೂ ಪಡೆಯಿರಿ, ಯುಪಿಐ ಮೂಲಕವಾದರೂ ತೆಗೆದುಕೊಳ್ಳಿ, ಕಾರ್ಡ್ ಆದರೂ ಸ್ವೈಪ್ ಮಾಡಿ ಅಥವಾ ಬ್ಯಾಂಕ್ ಟ್ರಾನ್ಸ್ಫರ್ ಮೂಲಕವಾದರೂ ಪಡ್ಕೊಳ್ಳಿ, ಎಲ್ಲವೂ ನಿಮ್ಮ ವಹಿವಾಟಿನ ಭಾಗವೇ ಆಗಿರುತ್ತೆ. ಹಾಗಾಗಿ ನೋಟಿಸ್ ಬಂತು ಅಂತ ಯುಪಿಐ ನಿಲ್ಲಿಸೋದು ದಡ್ಡತನ ಅಂತ ಎಚ್ಚರಿಕೆ ನೀಡಿದೆ. ಅಂಶ 2, ಅಧಿಕಾರಿಗಳು ನಿಮಗೆ ಸಹಾಯ ಮಾಡ್ತಾರೆ. ನೋಟಿಸ್ ಬಂದ ತಕ್ಷಣ ಗಾಬರಿ ಆಗಬೇಡಿ. ನಿಮ್ಮ ದಾಖಲೆಗಳೊಂದಿಗೆ ನೋಟಿಸ್ ನೀಡಿದ ಕಚೇರಿಗೆ ಭೇಟಿ ನೀಡಿ. ನಮ್ಮ ಅಧಿಕಾರಿಗಳು ನಿಮ್ಮ ದಾಖಲೆಗಳನ್ನು ಪರಿಶೀಲಿಸ್ತಾರೆ. ನಿಮ್ಮ ಒಟ್ಟು ವಹಿವಾಟಿನಲ್ಲಿ ತೆರಿಗೆಗೆ ಒಳಪಡುವ ವ್ಯಾಪಾರ ಯಾವುದು, ತೆರಿಗೆ ವಿನಾಯಿತಿ ಇರುವ ವ್ಯಾಪಾರ ಯಾವುದು ಅಂತ ಪ್ರತ್ಯೇಕಿಸಲು ಹೆಲ್ಪ್ ಮಾಡ್ತಾರೆ. ಕೇವಲ ತೆರಿಗೆ ಯೋಗ್ಯ ಮೊತ್ತದ ಮೇಲಷ್ಟೇ ಜಿಎಸ್‌ಟಿ ವಿಧಿಸಲಾಗುತ್ತೆ ಅಂತ ಇಲಾಖೆ ಭರವಸೆ ನೀಡಿದೆ. ಅಂದ್ರೆ ನಿಮ್ಮ ಬೇಕರಿಯಲ್ಲಿ 40 ಲಕ್ಷ ರೂಪಾಯಿಯ ವ್ಯಾಪಾರ ಆಗಿದ್ರು ಅದರಲ್ಲಿ 10 ಲಕ್ಷದ ಬ್ರೆಡ್, ಹಾಲು ಮಾರಾಟ ಆಗಿದ್ರೆ ಅದಕ್ಕೆ ತೆರಿಗೆ ಇರಲ್ಲ. ಆಗ ನಿಮ್ಮ ತೆರಿಗೆಯನ್ನ ಉಳಿದ 30 ಲಕ್ಷ ರೂಪಾಯಿ ಮೇಲೆ ಮಾತ್ರ ಲೆಕ್ಕ ಹಾಕಲಾಗುತ್ತೆ. ಇಲ್ಲಿಯವರೆಗೆ ಎಲ್ಲವೂ ಸರಿಯಿದೆ. ಆದ್ರೆ ಈ ಕಥೆಯಲ್ಲಿ ಈಗ ಒಂದು ಹೊಸ ಟ್ವಿಸ್ಟ್ ಸಿಕ್ಕಿದೆ. ವ್ಯಾಪಾರಿಗಳು ಜಿಎಸ್‌ಟಿ ತಪ್ಪಿಸಲು ಚಾಪೆ ಕೆಳಗೆ ತೂರೋದಕ್ಕೆ ಹೊರಟಿದ್ದಾರೆ. ಆದರೆ ಚಾಣಾಕ್ಷ ಸರ್ಕಾರ ಒಂದು ಹೆಜ್ಜೆ ಮುಂದೆ ಹೋಗಿ ರಂಗೋಲಿ ಕೆಳಗೆ ತೂರೋದಕ್ಕೆ ಹೊರಟಿದೆ. ತೆರಿಗೆ ಇಲಾಖೆಯ ಕಣ್ತಪ್ಪಿಸಲು ಕೆಲವು ವ್ಯಾಪಾರಿಗಳು ಹೊಸ ತಂತ್ರವನ್ನ ಬಳಸ್ತಿದ್ದಾರೆ. ಆದರೆ ಸರ್ಕಾರ ಆ ತಂತ್ರವನ್ನು ಪತ್ತೆ ಹಚ್ಚಿದ್ದು ಅವರಿಗೂ ಬಿಸಿ ಮುಟ್ಟಿಸೋದಕ್ಕೆ ಸಜ್ಜಾಗಿದೆ. ಏನಿದು ಹೊಸ ತಂತ್ರ? ಒಂದೇ ಅಂಗಡಿ, ಆದ್ರೆ ಹಲವು ಯುಪಿಐ ಐಡಿಗಳು. ಹೌದು, ನೀವು ಕೇಳಿದ್ದು ನಿಜ. ಅಧಿಕಾರಿಗಳು ಹೇಳೋ ಪ್ರಕಾರ ಕೆಲವು ವ್ಯಾಪಾರಿಗಳು ತಮ್ಮ ಜಿಎಸ್‌ಟಿ ನೋಂದಣಿಯನ್ನು ತಪ್ಪಿಸಲು ಚಾಣಾಕ್ಷ ತಂತ್ರ ಬಳಸ್ತಿದ್ದಾರೆ. ತಮ್ಮ ಸ್ವಂತ ಯುಪಿಐ ಐಡಿ ಜೊತೆಗೆ ತಮ್ಮ ಕುಟುಂಬದ ಸದಸ್ಯರು, ಸ್ನೇಹಿತರು, ಕೆಲಸಗಾರರ ಹೆಸರಿನಲ್ಲಿರುವ ಹಲವು ಯುಪಿಐ ಐಡಿಗಳ QR ಕೋಡ್ಗಳನ್ನು ಅಂಗಡಿಯಲ್ಲಿ ಇಡ್ತಾ ಇದ್ದಾರೆ. ಉದಾಹರಣೆಗೆ, ಬೆಂಗಳೂರಿನ ಬಳೆಪೇಟೆಯ ಒಂದು ಅಂಗಡಿಯಲ್ಲಿ ಬರೋಬ್ಬರಿ 9 ಬೇರೆ ಬೇರೆ ಯುಪಿಐ ಐಡಿಗಳನ್ನು ಬಳಸಿ ಹಣ ಪಡಿತಾ ಇರೋದು ಪತ್ತೆಯಾಗಿದೆ. ಪ್ರತಿಯೊಂದು ಖಾತೆಯಲ್ಲೂ ವರ್ಷಕ್ಕೆ 20ರಿಂದ 30 ಲಕ್ಷ ರೂಪಾಯಿ ಜಮೆಯಾಗಿದೆ. ಒಟ್ಟಾರೆ ವ್ಯಾಪಾರ ಕೋಟಿ ದಾಟಿದ್ರೂ ಒಂದೇ ಖಾತೆಯಲ್ಲಿ 40 ಲಕ್ಷ ರೂಪಾಯಿ ದಾಟದಂತೆ ನೋಡಿಕೊಳ್ಳುವ ಜಾಣ್ಮೆ ಇದು. ಆದರೆ ಇಲಾಖೆ ಈಗ ಈ ಡಿಜಿಟಲ್ ಜಾಣ್ಮೆಯನ್ನು ಭೇದಿಸಿದೆ. ಸರ್ಕಾರದ ಬಳಿ ಈಗ ರಾಜ್ಯದ ಸುಮಾರು 65,000 ಯುಪಿಐ ಬಳಸುವ ವರ್ತಕರ ಸಂಪೂರ್ಣ ಡೇಟಾ ಇದೆ. ಒಂದೇ ವಿಳಾಸದಲ್ಲಿ, ಒಂದೇ ಅಂಗಡಿಯಲ್ಲಿ ಎಷ್ಟು ಪ್ಯಾನ್ ಕಾರ್ಡ್ಗಳಿಗೆ ಲಿಂಕ್ ಆದ ಯುಪಿಐ ಐಡಿಗಳಿವೆ, ಇವುಗಳಲ್ಲಿ ಎಷ್ಟು ಬಳಕೆಯಾಗ್ತಾ ಇದೆ ಅನ್ನೋದನ್ನ ಪತ್ತೆ ಹಚ್ಚಿದೆ. ಸದ್ಯಕ್ಕೆ ಇಂಥ ಕಿರಾತಕರಿಗೆ ನೋಟಿಸ್ ನೀಡಿಲ್ಲ. ಆದರೆ ಇವರನ್ನು ಜಿಎಸ್‌ಟಿ ವ್ಯಾಪ್ತಿಗೆ ತರೋದು ಹೇಗೆ ಅಂತ ಕಾನೂನು ಸಲಹೆ ಪಡೀತಾ ಇದೆ. ಅಂದ್ರೆ ಮುಂದಿನ ಟಾರ್ಗೆಟ್ ಇವರೇ ಆಗಿರಬಹುದು. ಹಾಗಾದ್ರೆ ಈ ಯುಪಿಐ ಬೇಟೆ ಶುರುವಾಗಿದ್ದು ಎಲ್ಲಿಂದ? ಇದು ಬರೀ ಕರ್ನಾಟಕದಲ್ಲಿ ಆಗ್ತಾ ಇರೋದಾ? ಖಂಡಿತ ಇಲ್ಲ. ಈ ಕಾರ್ಯಾಚರಣೆ ಮೊದಲು ಆರಂಭ ಆಗಿದ್ದು ಗುಜರಾತ್ನಲ್ಲಿ. 2024ರ ಆಗಸ್ಟ್ನಲ್ಲಿ ಅಲ್ಲಿನ ಸರ್ಕಾರ ಇದೇ ರೀತಿ ಯುಪಿಐ ಡೇಟಾ ಆಧರಿಸಿ ನೋಟಿಸ್ ನೀಡೋದಕ್ಕೆ ಆರಂಭಿಸಿತು. ಇದರಿಂದ ಆ ರಾಜ್ಯದ ಜಿಎಸ್‌ಟಿ ಸಂಗ್ರಹ ಭಾರಿ ಪ್ರಮಾಣದಲ್ಲಿ ಏರಿಕೆಯಾಯಿತು. ಈ ಯಶಸ್ಸನ್ನು ನೋಡಿ ಈಗ ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ ಹಾಗೂ ಕರ್ನಾಟಕವು ಇದೇ ದಾರಿಯಲ್ಲಿ ಹೊರಟಿದೆ. ಸದ್ಯಕ್ಕೆ ಕರ್ನಾಟಕದಲ್ಲಿ 40 ಲಕ್ಷ ರೂಪಾಯಿಗಿಂತ ಹೆಚ್ಚು ಯುಪಿಐ ವಹಿವಾಟು ನಡೆಸಿದ 15,000 ವ್ಯಾಪಾರಿಗಳನ್ನು ಗುರುತಿಸಲಾಗಿದೆ. ಇವರಲ್ಲಿ ಈಗಾಗಲೇ 5,864 ಜನರಿಗೆ ನೋಟಿಸ್ ಕಳಿಸಲಾಗಿದೆ. ಉಳಿದವರಿಗೂ ಶೀಘ್ರದಲ್ಲೇ ನೋಟಿಸ್ ತಲುಪಲಿದೆ. ಇದಿಷ್ಟು ಈ ಯುಪಿಐ ವಿವಾದದ ಹೊಸ ಕತೆ. ಕೊನೆಯದಾಗಿ ನಾವು ನಿಮಗೆ ಹೇಳೋದಿಷ್ಟೇ, ಯುಪಿಐ ನಿಲ್ಲಿಸಬೇಡಿ. ಯುಪಿಐ ನಿಮ್ಮ ವ್ಯಾಪಾರದ ಶತ್ರು ಅಲ್ಲ, ಮಿತ್ರ. ಅದನ್ನು ನಿಲ್ಲಿಸೋದ್ರಿಂದ ನಿಮ್ಮ ವ್ಯಾಪಾರಕ್ಕೆ ದೊಡ್ಡ ನಷ್ಟ. ಅಡ್ಡದಾರಿ ಹಿಡಿಬೇಡಿ. ಒಂದೇ ಅಂಗಡಿಯಲ್ಲಿ ಹಲವು ಯುಪಿಐ ಬಳಸಿ ತೆರಿಗೆ ತಪ್ಪಿಸುವ ಜಾಣತನಕ್ಕೆ ಇಳಿಬೇಡಿ. ಅದು ಕೂಡ ಅಪಾಯಕಾರಿ. ಸರ್ಕಾರಕ್ಕೆ ನಿಮ್ಮ ಡಿಜಿಟಲ್ ಹೆಜ್ಜೆ ಗುರುತನ್ನ ಪತ್ತೆ ಹಚ್ಚೋದು ಚೀಟಿಕೆ ಹೊಡೆದಷ್ಟು ಸುಲಭ. ಇನ್ನು ಕಾನೂನನ್ನ ಪಾಲಿಸಿ. ಬಂದ್ ಅಥವಾ ಪ್ರತಿಭಟನೆಗಿಂತ ಕಾನೂನುಬದ್ಧವಾಗಿ ನಿಮ್ಮ ಲೆಕ್ಕಪತ್ರಗಳನ್ನು ಸರಿಪಡಿಸಿಕೊಳ್ಳೋದು ಜಾಣತನ. ನೋಟಿಸ್ಗೆ ಉತ್ತರಿಸಿ, ಅಗತ್ಯ ಇದ್ರೆ ತೆರಿಗೆ ಸಲಹೆಗಾರರ ಸಲಹೆಯನ್ನು ಪಡೀರಿ. ರಾಜಿ ತೆರಿಗೆ ಬಳಸಿ. ನಿಮ್ಮ ವಾರ್ಷಿಕ ವಹಿವಾಟು 1.5 ಕೋಟಿ ಒಳಗಿದ್ರೆ ಯಾವುದೇ ತಲೆಬಿಸಿ ಇಲ್ಲದೆ Composition Scheme ಅಂದ್ರೆ ರಾಜಿ ತೆರಿಗೆ ಆಯ್ಕೆಯನ್ನ ಮಾಡ್ಕೊಳ್ಳಿ. ಕೇವಲ 1% ತೆರಿಗೆ ಕಟ್ಟಿ ನಿರಾಳವಾಗಿರಿ. ಈ ಕಂಪೋಸಿಷನ್ ತೆರಿಗೆ ಅಥವಾ ರಾಜಿ ತೆರಿಗೆ ಬಗ್ಗೆ ನಾವು ಈ ಹಿಂದಿನ ರಿಪೋರ್ಟ್ನಲ್ಲಿ ಡೀಟೇಲ್ ಆಗಿ ಹೇಳಿದ್ವಿ, ನೀವು ಅದನ್ನು ಕೂಡ ನೋಡಬಹುದು. ಇನ್ನು ನೆನಪಿರಲಿ, ಇಂದಿನ ಡಿಜಿಟಲ್ ಯುಗದಲ್ಲಿ ಪಾರದರ್ಶಕವಾಗಿ ವ್ಯಾಪಾರ ಮಾಡೋದೇ ಅತ್ಯಂತ ಸುರಕ್ಷಿತ ಮತ್ತು ಜಾಣತನದ ದಾರಿ. ತಪ್ಪಿಸೋಕೆ ನೀವು ಟ್ರೈ ಮಾಡಿದ್ರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಸಿಕ್ಕಾಕೊಳ್ತೀರಿ. ಯಾಕಂದ್ರೆ ಪ್ಯಾನ್, ಆಧಾರ್ ಎಲ್ಲವೂ ಕೂಡ ಎಲ್ಲದಕ್ಕೂ ಲಿಂಕ್ ಆಗಿರುತ್ತೆ. ಈ ಮಾಹಿತಿ ನಿಮಗೆ ಸಹಾಯ ಮಾಡಿದೆ ಅಂತ ಭಾವಿಸ್ತೀವಿ. ಪ್ರತಿಯೊಬ್ಬ ವ್ಯಾಪಾರಿಗೂ ತಲುಪುವಂತೆ ಈ ವಿಡಿಯೋವನ್ನ ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ನಲ್ಲಿ ನಮಗೆ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಮುಖ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.